ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಭಾರತದಿಂದ ಒಟ್ಟು ಹದ್ನಾಲ್ಕು ಲಕ್ಷ ಜನರಿಗೆ ಅಮೆರಿಕದ ಕಾನ್ಸುಲೇಟ್ ಕಚೇರಿಗಳು ವೀಸಾ ಮಂಜೂರು ಮಾಡಿವೆ. ಇದೊಂದು ದಾಖಲೆಯ ಸಂಖ್ಯೆಯಾಗಿದೆ. ಆದರೆ ಅನಂತರವೂ ವೀಸಾಗಾಗಿ ಅಪ್ಲೈ ಮಾಡ್ತಿರೋ ಭಾರತೀಯರ ಸಂಖ್ಯೆಯು ಬೆಳೆಯುತ್ತಲೇ ಇದೆ. ಅದಕ್ಕೆ ತಕ್ಕಂತೆ ಸಂದರ್ಶನ ನಡೆಸಿ ವೀಸಾ ಕೊಡುವುದಕ್ಕೆ ಭಾರತದಲ್ಲಿರುವ ಅಮೆರಿಕದ ಐದು ಕೇಂದ್ರಗಳಿಗೆ ಸಾಧ್ಯವಾಗುತ್ತಿಲ್ಲ. ದಿನದಿಂದ ದಿನಕ್ಕೆ ವೀಸಾ ಕಾಯುವಿಕೆ ಅವಧಿಯೂ ಜಾಸ್ತಿಯಾಗುತ್ತಲೇ ಇದೆ. ಇದು ವಿದ್ಯಾರ್ಥಿಗಳು, ಉದ್ಯೋಗಿಗಳು, ಉದ್ಯಮಿಗಳು ಹಾಗೂ ಪ್ರವಾಸಿಗರು ಎಲ್ಲರಿಗೂ ಎದುರಾಗಿರುವ ತೊಂದರೆ. ವೀಸಾ ಮಂಜೂರು ಪ್ರಕ್ರಿಯೆಯನ್ನು ಕ್ಷಿಪ್ರಗೊಳಿಸಬೇಕು, ಇಲ್ಲವೇ ಕಾನ್ಸುಲೇಟ್ ಕೇಂದ್ರಗಳನ್ನು ಹೆಚ್ಚಿಸಬೇಕು. ಆ ಎರಡೂ ಆಗದೆ ವೀಸಾ ಅಪಾಯಿಂಟ್ಮೆಂಟ್ ವೇಟಿಂಗ್ ಟೈಮ್ ಕಡಿಮೆಯಾಗೋಕೆ ಚಾನ್ಸೇ ಇಲ್ಲ. ಆದರೆ ಭಾರತದಲ್ಲಿರುವ ಒಂದು ಕೇಂದ್ರದಲ್ಲಿ ಮಾತ್ರ ಸಂದರ್ಶನಕ್ಕೆ ಕಾಯುವಿಕೆ ಅವಧಿ ಕಡಿಮೆ ಇದೆ.
ಅಮೆರಿಕ ಪ್ರವಾಸಕ್ಕೆ ಹೋಗೋಕ್ಕೂ ಸಿಗ್ತಿಲ್ಲ ವೀಸಾ. ಭಾರತದಲ್ಲೇ ಅತ್ಯಂತ ಕಡಿಮೆ ಕಾಯುವಿಕೆ ಆರು ತಿಂಗಳು.
ಅಮೆರಿಕ ಪ್ರವಾಸಕ್ಕೆ ಹೋಗೋಕೂ ಸಿಗ್ತಿಲ್ಲ ವೀಸಾ, ಭಾರತದಲ್ಲೇ ಅತ್ಯಂತ ಕಡಿಮೆ ಕಾಯುವಿಕೆ ಆರು ತಿಂಗಳು. ಭಾರತದ ವಿದೇಶಾಂಗ ವ್ಯವಹಾರಗಳ ಸಚಿವ ಜೈಶಂಕರ್ ಬೆಂಗಳೂರಿನಲ್ಲಿ ಅಮೆರಿಕದ ಕಾನ್ಸುಲೇಟ್ ಕಚೇರಿಗೆ ಅಧಿಕೃತ ಚಾಲನೆ ಕೊಟ್ಟಿದ್ರು. ಆದರೆ ಇನ್ನೂ ಬೆಂಗಳೂರು ಕೇಂದ್ರದಲ್ಲಿ ವೀಸಾಗೆ ಸಂಬಂಧಿಸಿದ ಪ್ರಕ್ರಿಯೆಗಳು ಶುರುವಾಗಿಲ್ಲ. ಈ ಕೇಂದ್ರದಲ್ಲೂ ವೀಸಾ ಸಂದರ್ಶನಗಳು ಶುರುವಾದರೆ ಭಾರತದಲ್ಲಿರುವ ಇತರೆ ಕೇಂದ್ರಗಳ ಮೇಲಿನ ಒತ್ತಡ ಕಡಿಮೆಯಾಗುತ್ತೆ ಹಾಗೂ ಕಾಯುವಿಕೆ ಅವಧಿ ಕೂಡ ಕಡಿಮೆಯಾಗುತ್ತೆ. ಅಮೆರಿಕದ B one by B two ವೀಸಾಗೆ ಭಾರತದ ಎಲ್ಲಾ ಕೇಂದ್ರಗಳ ಪೈಕಿ ಅತ್ಯಂತ ಕಡಿಮೆ ವೇಟಿಂಗ್ ಪೀರಿಯಡ್ ಇರೋದು ಕೋಲ್ಕತ್ತಾದಲ್ಲಿ ಮಾತ್ರ. ಅದೂ ಕೂಡ ಸಂದರ್ಶನಕ್ಕೆ ಆರು ತಿಂಗಳು ಕಾಯಬೇಕು. ಉಳಿದ ಕೇಂದ್ರಗಳಲ್ಲಿ ಅಪಾಯಿಂಟ್ಮೆಂಟ್ ಸಿಗೋಕೆ ಇನ್ನಷ್ಟು ಹೆಚ್ಚು ಸಮಯ ಕಾಯಬೇಕಾಗುತ್ತೆ. ದಿಲ್ಲಿಯಲ್ಲಿ ಎಂಟು ತಿಂಗಳು, ಹೈದರಾಬಾದ್ನಲ್ಲಿ ಏಳು ತಿಂಗಳು, ಮುಂಬೈನಲ್ಲಿ ಒಂಬತ್ತು ಪಾಯಿಂಟ್ ಐದು ತಿಂಗಳು ಹಾಗೂ ಚೆನ್ನೈನಲ್ಲಿ ಹದಿನಾಲ್ಕು ತಿಂಗಳು ಕಾಯಬೇಕಾಗುತ್ತೆ. ಅಂದ್ರೆ ಚೆನ್ನೈನಲ್ಲಿ ಈಗಾಗಲೇ B one B two visa ಸಂದರ್ಶನಕ್ಕೆ ಒಂದು ವರ್ಷಕ್ಕಿಂತ ಜಾಸ್ತಿ ಸಮಯ ಕಾಯಬೇಕಾಗಿದೆ. ಕೋಲ್ಕತ್ತಕ್ಕೆ ಹೋದ್ರೆ ಮಾತ್ರ ಆರು ತಿಂಗಳಿಗೆ ಅಪಾಯಿಂಟ್ಮೆಂಟ್ ಸಿಗಬಹುದು. ಉದ್ಯಮಿಗಳು, ವ್ಯಾಪಾರ ವಹಿವಾಟುಗಳಿಗೆ ಸಂಬಂಧಿಸಿದಂತೆ ಅಮೆರಿಕಕ್ಕೆ ಪ್ರಯಾಣ ಮಾಡೋರಿಗಾಗಿ ಬಿ ಒನ್ ವೀಸಾಗೆ ಅಪ್ಲೈ ಮಾಡಲಾಗುತ್ತೆ. ಇನ್ನು ಅಮೆರಿಕದ ಪ್ರವಾಸಕ್ಕೆ ಹೋಗುವವರು, ವೈದ್ಯಕೀಯ ಚಿಕಿತ್ಸೆಗಳು ಸೇರಿದಂತೆ ಅಲ್ಪಾವಧಿಗೆ ಹೋಗಿ ಬರುವವರಿಗೆ ಬಿ ಟು ವೀಸಾ ಕೊಡಲಾಗುತ್ತೆ. ಕೋವಿಡ್ ಸಾಂಕ್ರಾಮಿಕದ ಅವಧಿಯು ಮುಗಿಯುತ್ತಲೇ ಅಮೆರಿಕಕ್ಕೆ ಪ್ರಯಾಣ ಮಾಡುವ ವಿದೇಶಿಯರ ಸಂಖ್ಯೆಯಲ್ಲಿ ಹೆಚ್ಚಳವಾಗಿದೆ. ಭಾರತದಿಂದಲೂ ದೊಡ್ಡ ಸಂಖ್ಯೆಯಲ್ಲಿ ಜನರು ಓಡಾಟ ನಡೆಸ್ತಿದ್ದಾರೆ. ಒಂದು ಕಡೆ ವಿದ್ಯಾರ್ಥಿಗಳು ಅಮೆರಿಕದ ಯೂನಿವರ್ಸಿಟಿಗಳಿಗೆ ಅಡ್ಮಿಷನ್ ಪಡೆಯೋ ಆಸಕ್ತಿ ಜಾಸ್ತಿಯಾಗುತ್ತಿದೆ. ಅಮೆರಿಕಕ್ಕೆ ಹೋದ ವಿದ್ಯಾರ್ಥಿಗಳನ್ನು ನೋಡೋ ನೆಪದ ಜೊತೆಗೆ ಒಂದಷ್ಟು ದಿನ ಅಮೆರಿಕ ಪ್ರವಾಸವನ್ನು ಮಾಡೋಕೆ ಪ್ಲಾನ್ ಮಾಡಿ ಬಿ ಟು ವೀಸಾಗೆ ಅಪ್ಲೈ ಮಾಡೋರ ಸಂಖ್ಯೆಯೂ ಹೆಚ್ಚಾಗುತ್ತಿದೆ. ಇದು ಕೂಡ ಕಾಯುವಿಕೆ ಅವಧಿ ಹೆಚ್ಚಳಕ್ಕೆ ಒಂದು ಕಾರಣವಾಗಿದೆ. ಇನ್ನು ವಿದ್ಯಾರ್ಥಿಗಳ F one, M one, J ವೀಸಾಗಳಿಗೂ ಸಂದರ್ಶನಕ್ಕೆ ಕನಿಷ್ಠ ಎರಡು ತಿಂಗಳು ಕಾಯಬೇಕಾಗಿದೆ.
ಸಿಂಗಾಪುರ್ಗೆ ಹೋದ್ರೆ ವಾರದಲ್ಲೇ ವೀಸಾ.
ಎರಡ್ ಸಾವಿರದ ಇಪ್ಪತ್ತೈದರ ಜನವರಿಯಿಂದಲೇ ವೀಸಾ ಅಪಾಯಿಂಟ್ಮೆಂಟ್ ರೀಶೆಡ್ಯೂಲ್ ಮಾಡುವುದಕ್ಕೆ ಸಂಬಂಧಿಸಿದಂತೆ ನಿಯಮಗಳಲ್ಲಿ ಬದಲಾವಣೆ ತರಲಾಗಿದೆ. ನಿಗದಿತ ದಿನದಂದು ಸಂದರ್ಶನಕ್ಕೆ ಬರದೇ ಹೋದ್ರೆ ಮುಂದಿನ ಸಂದರ್ಶನಕ್ಕೆ ಬುಕ್ ಮಾಡಿಕೊಳ್ಳಲು ನೂರ ಇಪ್ಪತ್ತು ದಿನಗಳವರೆಗೂ ನಿರ್ಬಂಧ ಹಾಕಲಾಗಿರುತ್ತೆ. ಅಂದ್ರೆ ನಾಲ್ಕು ತಿಂಗಳ ನಂತರ ಅಷ್ಟೇ ಮತ್ತೊಮ್ಮೆ ಅಪಾಯಿಂಟ್ಮೆಂಟ್ ಫಿಕ್ಸ್ ಮಾಡಿಕೊಳ್ಳಲು ಅವಕಾಶ ಸಿಗುತ್ತೆ. ಹಾಗೆ ರೀಶೆಡ್ಯೂಲ್ ಮಾಡೋಕೆ ಇದ್ದ ಎರಡು ಬಾರಿಯ ಅವಕಾಶವನ್ನು ಕಡಿತಗೊಳಿಸಿದ್ದು, ಈಗ ವರ್ಷಕ್ಕೆ ಒಂದು ಬಾರಿ ಮಾತ್ರ ರೀಶೆಡ್ಯೂಲ್ ಮಾಡಬಹುದು. ತುರ್ತಾಗಿ ಅಮೆರಿಕಕ್ಕೆ ಹೋಗಬೇಕಾಗಿರೋರು ಕೂಡ ವೀಸಾಗಾಗಿ ಕನಿಷ್ಠ ಆರು ಏಳು ತಿಂಗಳು ಕಾಯೋದು ಕಷ್ಟವಾಗ್ತಿದೆ. ಹಾಗಾಗಿ ಅವರು ಥಾಯ್ಲೆಂಡ್ ಅಥವಾ ಸಿಂಗಪೂರ್ನಂತಹ ದೇಶಕ್ಕೆ ಪ್ರಯಾಣ ಮಾಡ್ತಿದ್ದು, ಅಲ್ಲಿಂದ ಅಮೆರಿಕದ ವೀಸಾಗೆ ಅಪ್ಲೈ ಮಾಡ್ತಿದ್ದಾರೆ. ಆ ದೇಶಗಳಿಂದ ಕೆಲವೇ ದಿನಗಳು ಅಥವಾ ವಾರಗಳಲ್ಲಿ ವೀಸಾಗೆ ಸಂದರ್ಶನ ಆಗುತ್ತೆ. ಅಲ್ಲಿಂದಲೇ ಭಾರತೀಯರು ನೇರವಾಗಿ ಅಮೆರಿಕಕ್ಕೆ ಪ್ರಯಾಣ ಮಾಡ್ತಿದ್ದಾರೆ. ಒಟ್ನಲ್ಲಿ ಅಮೆರಿಕಕ್ಕೆ ಹೋಗೋಕೆ ಸಿದ್ಧತೆ ನಡೆಸಿರೋರು ಕನಿಷ್ಠ ಒಂದು ವರ್ಷ ಮುಂಚಿತವಾಗಿಯೇ ವೀಸಾಗೆ ಅಪ್ಲೈ ಮಾಡಬೇಕಾಗಿರೋದು ಈಗ ಅನಿವಾರ್ಯ.